ಈ ಸ್ವಾಮೀಜಿಗಳು ಗಾಂಧೀಜಿಯವರು ಏನು ಕನಸು ಕಂಡಿದ್ರು ಆ ಹಾದಿಯಲ್ಲಿ ವ್ಯಸನದಿಂದ ಯುವಜನತೆ ಹೊರಬರ್ಬೇಕು, ಸಮಾಜವನ್ನ ವ್ಯಸನ ಮುಕ್ತ ಸಮಾಜವನ್ನಾಗಿ ಮಾಡ್ಬೇಕು ಅಂತ ಹೇಳಿ ತಮ್ಮ ಜೋಳಿಗೆಯನ್ನ ಹಿಡ್ಕೊಂಡು ಆ ಊರಿನ ಬೀದಿ ಬೀದಿಗಳಲ್ಲಿ ಓಡಾಡ್ತಿದ್ರಂತೆ. ನಿಮ್ಮಲ್ಲಿರುವ ಬೀಡಿ, ಸಿಗರೇಟು ಏನು ನೀವು ತಂಬಾಕನ್ನ ಬಳಸ್ತೀರಾ ಅದನ್ನೆಲ್ಲ ಈ ಜೋಳಿಗೆಗೆ ಹಾಕ್ಬಿಡಿ, ನೀವು ವ್ಯಸನದಿಂದ ಆಚೆ ಬನ್ನಿ ಅಂತ ಜೋಳಿಗೆಯನ್ನ ಇಟ್ಕೊಂಡು ಬೀದಿ ಬೀದಿ ಸುತ್ತಿ ಸಮಾಜದಲ್ಲಿ ವ್ಯಸನ ಮುಕ್ತತೆಯ ಬಗ್ಗೆ ಅರಿವನ್ನ ಮೂಡಿಸ್ತಿದ್ರಂತೆ. ಆ ಕಾರಣಕ್ಕೋಸ್ಕರ ಇವರ ಜನ್ಮ ದಿನಾಚರಣೆಯನ್ನ ನಾವು ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದೀವಿ. ಏನಿದು ವ್ಯಸನ ಅಂತ ನಾವು ನೋಡೋದಾದ್ರೆ, ಮಾದಕ ವಸ್ತುಗಳು, ಮಾದಕ ದ್ರವ್ಯಗಳು ಅಂತ ಬಂದಾಗ ವ್ಯಸನ ಅನ್ನುವಂಥದ್ದನ್ನ ನಾವು ಬೇರೆ ಕಾಂಟೆಕ್ಸ್ಟ್ ಅಲ್ಲೇ ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಇದು ಆರೋಗ್ಯದ ಮೇಲೆ, ಸಮಾಜದ ಮೇಲೆ, ವ್ಯಕ್ತಿಯ ಮೇಲೆ ಯಾವುದೇ ರೀತಿ ಒಳ್ಳೆ ಪರಿಣಾಮವನ್ನ ಅಂತೂ ಖಂಡಿತ ಬೀರಲ್ಲ, ದುಷ್ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಇದನ್ನ ನಾವು ಕಾಯಿಲೆ ಅಂತಾನೆ ಕರಿತೀವಿ, ವ್ಯಸನವನ್ನ ಕಾಯಿಲೆ ಅಂತಾನೆ ಕರಿತೀವಿ. ನಮ್ಮ ಸೈಕಿಯಾಟ್ರಿ ಭಾಷೆನಲ್ಲಿ ಡಿಸಾರ್ಡರ್ಸ್ ಅಂತಾನೆ ಹೇಳ್ತೀವಿ, ಸಬ್ಸ್ಟೆನ್ಸ್ ಅಬ್ಯೂಸ್ ಡಿಸಾರ್ಡರ್ಸ್ ಅಂತಾನೆ ಹೇಳ್ತೀವಿ. ಇದರಲ್ಲಿ ಅನೇಕ ರೀತಿಯ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಆಲ್ಕೋಹಾಲ್ ಅಬ್ಯೂಸ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಟೊಬ್ಯಾಕೋ ಅಬ್ಯೂಸ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಫುಡ್ ಅಬ್ಯೂಸ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಇನ್ಹೆಲೆಂಟ್ ಅಬ್ಯೂಸ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಗಾಂಜಾ ಮರಿಜುವಾನ ಅಬ್ಯೂಸ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಮೊಬೈಲ್ ಅಡಿಕ್ಷನ್ ಅಂತ ಹೇಳ್ತೀವಿ. ಈ ತರ ಬೇರೆ ಬೇರೆ ಕಾಂಟೆಕ್ಸ್ಟ್ ಅಲ್ಲಿ ನಾವು ಅಡಿಕ್ಷನ್ ಅನ್ನ ಕಾಯಿಲೆ ರೂಪದಲ್ಲಿ ನೋಡ್ತಾ ಹೋಗ್ತೀವಿ. ಯಾವುದು ಈ ತರ ಅಡಿಕ್ಷನ್ಗೆ ಈಡು ಮಾಡುವಂತಹ ವಸ್ತುಗಳು ಅಂತ ನಾವು ನೋಡೋದಾದ್ರೆ ಇದನ್ನ ನಾವು ಮೂರು ವಿಭಾಗದಲ್ಲಿ ವಿಂಗಡಿಸ್ತೀವಿ. ಮೊದಲನೇದಾಗಿ ಕಾನೂನುಬದ್ಧ ಮಾದಕ ವಸ್ತುಗಳು ಅಂತ. ಅಂದ್ರೆ ಇದಕ್ಕೆ ಕಾನೂನಿನಿಂದ ಪರ್ಮಿಷನ್ ಇದೆ. ಈ ಮಾದಕ ವಸ್ತು, ಮಾದಕ ದ್ರವ್ಯಗಳನ್ನ ಮಾರೋದಕ್ಕೆ, ಕೊಂಡುಕೊಳ್ಳೋದಕ್ಕೆ, ಸಾಗಾಣಿಕೆ ಮಾಡೋದಕ್ಕೆ, ಸೇವನೆ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ದುಡ್ಡು ಕೊಟ್ಟು ನಾವು ಕೊಂಡ್ಕೋಬಹುದು. ಯಾವುದು ಅಂತ ಹೇಳಿದ್ರೆ ನಿಮ್ಗೆ ಅಂಗಡಿಗಳಲ್ಲಿ ಸಿಗುವಂತಹ ಮಾದಕ ದ್ರವ್ಯಗಳು, ಮಾದಕ ಪಾನೀಯಗಳು, ಟೊಬ್ಯಾಕೋ ಐಟಮ್ಸ್, ಟೊಬ್ಯಾಕೋ ತಂಬಾಕು ಅಥವಾ ನಿಕೋಟಿನ್ ಇರುವಂತಹ ವಸ್ತುಗಳು, ಬೀಡಿ, ಸಿಗರೇಟು, ಪ್ಯಾಕೆಟ್ ನಲ್ಲಿ ಸಿಗುವಂತಹ ಪಾನ್ ಪರಾಗು, ಮಧು, RDM ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ, ಅಥವಾ ಬಿಯರು, ರಮ್ಮು, ಜಿನ್ನು, ವೈನು, ಈ ತರ ಬೇರೆ ಬೇರೆ ನಶೆ ಭರಿಸುವಂತಹ ದ್ರವ್ಯಗಳು. ಇದೆಲ್ಲವೂ ಕಾನೂನುಬದ್ಧವಾಗಿ ಇರುವಂತಹ ಮಾದಕ ದ್ರವ್ಯಗಳು ಮತ್ತೆ ಮಾದಕ ವಸ್ತುಗಳು. ಎರಡನೇ ವಿಭಾಗ ಕಾನೂನುಬದ್ಧವಲ್ಲದ ಅಥವಾ ಅಕ್ರಮ ಮಾದಕ ವಸ್ತುಗಳು ಅಂತ ಹೇಳ್ತೀವಿ. ಯಾವುದು ಅಕ್ರಮ ಮಾದಕ ವಸ್ತುಗಳು ಅಂತ ಹೇಳಿದ್ರೆ ಈ ರೀತಿಯ ವಸ್ತುಗಳನ್ನ ಮಾರಾಟ ಮಾಡೋದು, ಸೇವನೆ ಮಾಡೋದು, ಸಾಗಾಣಿಕೆ ಮಾಡೋದು ಕಾನೂನು ಪ್ರಕಾರ ಅಪರಾಧ ಆಗತ್ತೆ. ಇದನ್ನ ನಾವು ಡ್ರಗ್ಸ್ ಅಂತ ಒಟ್ಟಾರೆಯಾಗಿ ಹೇಳ್ತೀವಿ. ಡ್ರಗ್ಸ್ ಅಂದ್ರೆ ಗಾಂಜಾ ಇರ್ಬೋದು, ಅಫೀಮ್ ಇರ್ಬೋದು, ಒಪಿಯಾಯ್ಡ್ ಇರ್ಬೋದು, ಕೊಕೇನ್ ಇರ್ಬೋದು, ಅಥವಾ ಇತ್ತೀಚೆಗೆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುವಂತಹ LSD, MDMA, ಟೈಡಾಲ್. ಭೀಮಾ ಫಿಲಂ ನೋಡಿದೀರಾ?
ಎಲ್ಲರೂ ನೋಡಿದೀರಾ? ಅದ್ರಲ್ಲಿ ಈ ಪದಗಳನ್ನ ನೀವು ಕೇಳಿರ್ತೀರಾ. ಟೈಡಾಲ್ ಇರ್ಬೋದು, LSD ಇರ್ಬೋದು, MDMA ಇರ್ಬೋದು, ಈ ಪದಗಳನ್ನ ನೀವು ಕೇಳಿರ್ತೀರಾ. ಇದೆಲ್ಲ ಇವಾಗ ಟ್ರೆಂಡ್ ಅಲ್ಲಿ ಇರುವಂತಹ ಡ್ರಗ್ಸ್. ಈ ತರದನ್ನ ಅಕ್ರಮವಾದಂತಹ ಕಾನೂನುಬದ್ಧವಲ್ಲದ ಮಾದಕ ವಸ್ತುಗಳು ಅಂತ ಹೇಳ್ತೀವಿ. ಇದಕ್ಕೆ ಕಾನೂನಿಂದ ಒಂದು ಕಂಟ್ರೋಲಿಂಗ್ ಸಿಸ್ಟಮ್ ಇರುತ್ತೆ. ಇದನ್ನ ಬಳಸಿದ್ರೆ ಅಥವಾ ಮಾರಾಟ ಮಾಡಿದ್ರೆ, ನಿಮ್ಮ ಹತ್ರ ಇಟ್ಕೊಂಡ್ರೆ ಇದು ಕೇಸ್ ಆಗುತ್ತೆ. ನಿಮಗೆ ಕಾನೂನು ಪ್ರಕಾರ ಅಪರಾಧವನ್ನ ಮತ್ತೆ ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಾದಂತ ಪರಿಸ್ಥಿತಿ ಬರುತ್ತೆ. ಇನ್ನೊಂದು ವಿಭಾಗ ಯಾವುದು ಮಾದಕ ವಸ್ತು ಮಾದಕ ದ್ರವ್ಯಗಳಲ್ಲಿ ಅಂತ ಹೇಳಿದ್ರೆ, ಔಷಧ ಅಂಗಡಿಗಳಲ್ಲಿ ಸಿಗುವಂತಹ ಔಷಧಗಳು ಅಥವಾ ವೈದ್ಯರು ಸೂಚಿಸಿದ ಔಷಧಗಳನ್ನ ಅತಿಯಾಗಿ ಬಳಸುವ ಮುಖಾಂತರ ನಶೆ ಬರ್ಸ್ಕೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್, ಕೆಮ್ಮಿಗೆ ಬಳಸುವಂತಹ ಔಷಧಗಳು, ನೋವಿಗೆ ಬಳಸುವಂತಹ ನೋವು ನಿವಾರಕ ಔಷಧಿಗಳು, ಕೆಲವೊಂದು ಇಂಜೆಕ್ಷನ್ಸ್ ಹಾಸ್ಪಿಟಲ್ಗಳಲ್ಲಿ ಆಪರೇಷನ್ ಆದ ನಂತರ ತೀವ್ರತರವಾದಂತಹ ನೋವನ್ನ ಅನುಭವಿಸದೇ ಇರಲಿ ರೋಗಿ ಅಂತ ಹೇಳಿ ಕೊಡುವಂತಹ ಕೆಲವೊಂದು ಸಣ್ಣ ಪ್ರಮಾಣದ ನಶೆ ಬರಿಸುವಂತಹ ಇಂಜೆಕ್ಷನ್ಗಳು, ಇದನ್ನೆಲ್ಲ ಏನ್ ಮಾಡ್ತಾರೆ, ಅದನ್ನ ನಶೆ ಬರ್ಸೋದಕ್ಕೋಸ್ಕರ ಏನು ಕಾಯಿಲೆ ಇಲ್ಲ ಅಂದ್ರೂ ಕೆಮ್ಮಿಲ್ಲ ಅಂದ್ರೂ ಕೆಮ್ಮು ಔಷಧಿಗಳನ್ನ ತಗೊಂಡು ಟಾನಿಕ್ ಕುಡಿಯುವಂಥದ್ದು, ಇಂಜೆಕ್ಷನ್ಗಳನ್ನ ಚುಚ್ಕೊಳ್ಳುವಂಥದ್ದನ್ನ ಮಾಡ್ತಾ ಹೋಗ್ತಾರೆ. ಈ ತರ ನಾವು ಮಾದಕ ವಸ್ತು ಮಾದಕ ದ್ರವ್ಯಗಳನ್ನ ಮೂರು ವಿಭಾಗಗಳಲ್ಲಿ ವಿಂಗಡಿಸ್ತಾ ಹೋಗ್ತೀವಿ. ಮಾದಕ ವಸ್ತು ಮಾದಕ ದ್ರವ್ಯಗಳನ್ನ ಹೇಗೆ ಬಳಸ್ತಾರೆ, ಬಳಸುವ ವಿಧಾನಗಳು ಯಾವುದು ಅಂತ ನಾವು ನೋಡೋದಾದ್ರೆ, ಅದರಲ್ಲಿ ದ್ರವ್ಯಗಳು ಅಂದ್ರೆ ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರುತ್ತೆ, ದ್ರವ ರೂಪದಲ್ಲಿರುತ್ತೆ, ಅದನ್ನ ಕುಡಿತಾರೆ. ಇನ್ನೊಂದು ತಂಬಾಕು ಮತ್ತೆ ನಿಕೋಟಿನ್ ಅಂಶ ಇರುವಂತಹ ಕೆಲವೊಂದು ಮಾದಕ ವಸ್ತುಗಳನ್ನ ಬೀಡಿ, ಸಿಗರೇಟು, ಹುಕ್ಕ, ಈಗ ಹುಕ್ಕ ಬ್ಯಾನ್ ಆಗಿದೆ, ಬೀಡಿ, ಸಿಗರೇಟು, ಹುಕ್ಕ ಈ ಒಂದು ಬೇರೆ ಬೇರೆ ಫಾರ್ಮ್ ಅಲ್ಲಿ ಹೊಗೆಯನ್ನ ಎಳೆದುಕೊಳ್ಳುವ ಮುಖಾಂತರ, ಹೊಗೆಯನ್ನ ಬಿಡುವ ಮುಖಾಂತರ ಬಳಸ್ತಾರೆ. ಮತ್ತೆ ಇನ್ನೊಂದು ವಿಧಾನದಲ್ಲಿ ಇಂಜೆಕ್ಷನ್ ಗಳನ್ನ ಕೈಗೆ ಚುಚ್ಕೊಳ್ಳೋದ್ರ ಮುಖಾಂತರ ಕೂಡ ಬಳಸ್ತಾರೆ. ಮತ್ತೆ ಕೆಲವೊಂದು ಉತ್ಪನ್ನಗಳನ್ನ ಅಗೀತಾರೆ, ಬಾಯಲ್ಲಿ ಜಗಿಯುವ ಮುಖಾಂತರ ಮಾದಕ ವಸ್ತು ಮಾದಕ ದ್ರವ್ಯಗಳನ್ನ ಬಳಸ್ತಾರೆ. ಬೇರೆ ಬೇರೆ ವಿಧಾನದಲ್ಲಿ ಇದನ್ನ ಬಳಸ್ತಾ ಹೋಗ್ತಾರೆ.